ಸೊ ಇನ್ನ ಒಳಗಡೆ ಹೋಗ್ತಿದ್ದ ಹಾಗೆ ಒಂದೊಂದೇ ಟಾಸ್ಕ್ಗಳು ಬರೋಕ್ಕೆ ಶುರು ಆಗುತ್ತೆ. ಎಲ್ಲಾದ್ರೂ ಒಂದ್ ಕಡೆ ಅಲ್ಲಿದ್ದಂಥ ಕಂಟೆಸ್ಟೆಂಟ್ಸ್ ಯಾರಾದ್ರೂ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ರು ಅಥವಾ ಸೈಡ್ ಲೈನ್ ಮಾಡ್ತಿದ್ರು ಅಂತ ಅನ್ಸುತ್ತಾ?
ಡೆಫಿನೆಟ್ ಆಗಿ. ಅಂದರೆ ವೈಲ್ಡ್ ಕಾರ್ಡ್ ಬಂದ ತಕ್ಷಣ, I mean next ಡೇನೇ ನನಗೆ ಆ ಒಂದು ಫೀಲ್ ಬಂದಿದೆ. ಆ್ಯಕ್ಚುಲಿ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ 50 ಡೇಸ್ ಜರ್ನಿ ಡೆಫಿನೆಟ್ ಗೌರವ ಇದೆ, ಅವರು is a huge journey ಅಂತ ಎಲ್ರಿಗೂ ಇದೆ. ಸೊ ಅವರಿಗೆ ಆ ಮನ್ಸಲ್ಲಿ ಕೂತ್ಬಿಟ್ಟಿದೆ, 50 ಡೇಸ್ ಜರ್ನಿ ನಾವು ಮಾಡಿಬಿಟ್ಟಿದ್ದೀವಿ, ಇವ್ರಿಗೆ ಈಸಿಯಾಗಿ ಸಿಕ್ಬಿಡ್ತು, ಒಳಗಡೆ ಬಂದಿದ್ದಾರೆ ಅಂತ. ಈಸಿಯಾಗಿ ಸಿಕ್ಕಿದ್ದೇನಲ್ಲ, ಬಟ್ ಅವ್ರಿಗೆ ಹಂಗೆ ಅನ್ಸತ್ತೆ ಅದಲ್ಲಿ. ಸೊ ಇವ್ರಿಗೆ ಯಾಕೆ ನಾವು ಅಂದರೆ ಲಿವ್ರೇಜ್ ಕೊಡಬೇಕು, ಈಸಿ ಯಾಕೆ ಮಾಡಬೇಕು ಅಂತ ಫಸ್ಟಿಂದ ವಿನಯ್ ಅವರಾಗಲಿ, I think ವಿನಯ್ ಮೇಜರ್ ಆಗಿ ಮಾಡಿದ್ದಾರೆ ಅವರು. ಯಾಕಂದರೆ ಅವರಿಗೆ ಒಂದು ಎಲ್ಲೋ ಒಂದು ನನ್ಗನ್ಸತ್ತೆ ಅವ್ರಿಗೆ ಒಂದು ಇನ್ಸೆಕ್ಯೂರಿಟಿ ಇತ್ತು. ಆ ಮಾವುತ ಅಂತಲೇ ಹೇಳ್ದಂಗೆ ಹೇಳಿದಾಗ ಅವರಿಗೆ ಅಯ್ಯೋ ನಾನು ನನ್ನನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವ್ರನ್ನ ಕಳಿಸಿದ್ದಾರೆ ಏನೋ ಅಂತ ತಲೆಯಲ್ಲಿ ಆ ಥರ ಒಂದು ಬಂದಿತ್ತು. ಅಥವಾ ಈ ಕಾರ್ತಿಕ್ ಆಗಲಿ, ಕಾರ್ತಿಕ್ ಅವರಿಗೆ ಒಂದು ಹೀರೋ ಟ್ಯಾಗ್ ಇತ್ತಲ್ಲಿ, ಕಾರ್ತಿಕ್ ಅವ್ರು ಇವರಿಗೆ ವಿಲನ್ ಆದ್ರೆ ಒಂದು ಹೀರೋ ಟ್ಯಾಗ್ ಇತ್ತು. ಇಲ್ಲಿ ಹೀರೋ ಟ್ಯಾಗಿಗೆ ನನ್ಗನ್ಸಿದ್ದು, ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಇವನು ಯಾರೋ ಬಂದ್ಬಿಟ್ಟು ಇವನು ಸ್ವಲ್ಪ ಫೇಮ್ ತಗೋತಾನ ಅನ್ನೋ ಅಲ್ಲಿ ಕಾರ್ತಿಕ್ ಇದ್ರೆ ಮತ್ತೆ ಅಲ್ಲಿ ಬೇರೆ ಕಂಟೆಸ್ಟೆಂಟ್ಸ್ಗೆ ಒಂದೊಂದೊಂದೊಂದೊಂದೊಂದು ಹೆಸರು ಅಥವಾ ಅವ್ರದ್ದೊಂದು ರೋಲು, ಅವ್ರಿಗೆ ಇದ್ದಂಥ ಒಂದು ಇದು ಅಂತ ಅಲ್ಲಿ ಗೊತ್ತಾಗತ್ತೆ. ಆ್ಯಕ್ಚುಲಿ ಒಬ್ರೊಬ್ರಿಗೆ ಏನಿರುತ್ತೆ ಅಂತ ಅವ್ರಿಗೊಂದು ಮೈಂಡ್ ಬಂದ್ಬಿಡುತ್ತೆ. ಏನು ಹೊರಗಡೆ ಗೊತ್ತಿಲ್ದಿದ್ರು ಏನೋ ಒಂದು ಮೈಂಡ್ ಬಂದ್ಬಿಡುತ್ತೆ. ಸೊ ಕಾರ್ತಿಕ್ ಅವ್ರಿಗೆ ಆ ಒಂದು ಇನ್ಸೆಕ್ಯೂರಿಟಿ ಅಂತ ನಂಗೆ ಅನಿಸ್ತು. ಸೊ ಬಟ್ ಕೆಲವೊಂದು ಫೀಮೇಲ್ ಅಟೆನ್ಷನ್ಸ್ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಯಾಕೆ ತನೀಶಾ ಆಗಲಿ ಅವ್ರದ್ದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಅಟೆನ್ಷನ್ ಸಿಕ್ತು. ಬಟ್ ಅದರ್ವೈಸ್ ಈ ಕಡೆಯಿಂದ ಈ ನೊಂದವರ ಗುಂಪು ಏನಿದೆ ಅವ್ರಿಗೊಂದು ಸಡನ್ಲಿ ನಾನು I think may be ಒಂದು 10 ಮಿನಿಟ್ಸು ಆಗಿರಲಿಲ್ಲ, ಅವ್ರು ನಾನು ಹೊರಗಡೆ ಕರೆದ್ಬಿಟ್ಟು ನೀವು ನಮ್ಮ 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 ಗ್ಯಾಂಗ್ ಬಂದುಬಿಡಿ, ಯಾಕಂದ್ರೆ ನಮ್ಮ ಗ್ಯಾಂಗ್ ಒಬ್ಬರು ಬೇಕಾಗಿತ್ತು ಅದು. ಸೊ ನನಗೆ ಹೋದ ತಕ್ಷಣ ಒಂದು ವೇರಿಡ್ ಒಪಿನಿಯನ್ಸ್ ಕಾಣಕ್ಕೆ ಶುರುವಾಯಿತು. ಸೊ ಡೆಫಿನೆಟಾಗಿ ಆಟ ಶುರು ಮಾಡಿದ ತಕ್ಷಣವೇ ನಂಗೆ ಗೊತ್ತಾಯಿತು, ಒಂದು ಚಿಕ್ಕ ಮಿಸ್ಟೇಕ್ ಮಾತ್ರ ವೆಯ್ಟ್ ಮಾಡ್ತಾ ಇದ್ದಾರೆ, ಚಿಕ್ಕ ಮಿಸ್ಟೇಕ್ ಬಂದ್ಬಿಟ್ರೆ ಎಲ್ಲರೂ ನನ್ನ ಮೇಲೆ ಎಗರು ಬಿಡ್ತಾರೆ ಅಂತ ಗೊತ್ತಿತ್ತು. ಸೊ ಅದು ಆಯಿತು ಕೂಡ ನನ್ನ ಕಡೆಯಿಂದ. ಅದು ಹ್ಯೂಮನ್ is to error ಅಂತ ಹೇಳ್ತೀನಿ. ನಾನು ಸ್ವಲ್ಪ ಚಿಕ್ಕ ಒಂದು ಫಸ್ಟ್ ಟಾಸ್ಕ್ ಸೆಕೆಂಡ್ ಟಾಸ್ಕಲ್ಲಿ ಒಂದು ಚಿಕ್ಕ ಅಲ್ಲ ದೊಡ್ಡ ವಿಷಯನೇ ಆಗ್ಬಿಡ್ತು. ಸಂಗೀತ ಅವ್ರಿಗೆ ಸಿಕ್ಬಿಡ್ತು. ಸಂಗೀತ ಬಾಯಿಗೆ ಸಿಕ್ಕಿದ ಮೇಲೆ ಅಂತೂ ಅದು ಹೋಯ್ತು ಅಂತಲೇ ಹೇಳ್ಬೋದು. ಅದರಿಂದ ನನ್ನ ಕ್ಯಾಪ್ಟನ್ಸಿ ಏನು ಕ್ಯಾಪ್ಟನ್ಸಿ ಸೆಲೆಕ್ಷನ್ ಟಾಸ್ಕಿಗೆ ಅದನ್ನ ಯೂಸ್ ಮಾಡ್ಕೊಂಡ್ರು ಅವರು. ಒಂದು ಚಿಕ್ಕ ಕ್ವಿಸ್ ಟಾಸ್ಕಲ್ಲಿ ಅದು ಫನ್ನಿನೂ ಆಯಿತು. ಪ್ಲಸ್ ಸೊ ಫಸ್ಟ್ ಡೇಯಿಂದ ಟಾರ್ಗೆಟ್ ಅಂತೂ ಡೆಫಿನೆಟ್ ಆಗಿದ್ದೆ. ಹೌದು, ಇಬ್ರು.